ನಮಸ್ಕಾರ ಎಲ್ರಿಗೂ, welcome back. Deepavali ಹಬ್ಬದ ಸಂಭ್ರಮದಲ್ಲಿ ಬಿಡುಗಡೆಯಾದಂತ rashmika mandanna ಮತ್ತು Ayushman kuran ಅವರ ಬಹು ನಿರೀಕ್ಷಿತ ಚಿತ್ರ thamma ವಿಮರ್ಶೆಯೊಂದಿಗೆ ನಿಮ್ಮ ಮುಂದೆ ಮತ್ತೆ ಬಂದಿದ್ದೇನೆ. ಎಲ್ಲೂ ಕೂಡ ಟೈಮ್ ವೇಸ್ಟ್ ಮಾಡದೆ ಕತೆ ಕಡೆ ಬರ್ತೀನಿ ಸೀದಾ. ಇದೊಂದು ಹಾರರ್ ಕಾಮಿಡಿ ಯೂನಿವರ್ಸ್, ಅಂದ್ರೆ ಶ್ರೀ ಬೇಡಿಯ ಮತ್ತು ಮುಂಜ್ಯ ಯಶಸ್ಸಿನ ನಂತರದ ಬಂದಿರುವ ಈ ಚಿತ್ರ ನಿಜವಾಗಿಯೂ ಅದೇ ಮಟ್ಟದಲ್ಲಿ ಇದೆಯಾ? ನನ್ನ ಪ್ರಾಮಾಣಿಕ ಅಭಿಪ್ರಾಯ, ಈ ಚಿತ್ರ ಎಲ್ಲರನ್ನ ಮೆಚ್ಚಿಸಿಲ್ಲ. ಅದರಲ್ಲೂ ದೊಡ್ಡದಾಗಿ ಕಾಡೋ ಒಂದು ಬಿಗ್ ಮೈನಸ್ ಪಾಯಿಂಟ್ ಇದೆ. ಅದು ಯಾವುದು? ಸಂಪೂರ್ಣ ವಿಮರ್ಶೆಗಾಗಿ ಕೊನೆವರೆಗೂ ನೋಡಿ. ಮೊದಲಿಗೆ ನಾನು ಸೀದಾ ಕತೆ ಕಡೆ ಬರ್ತೇನೆ. ಮೊದಲು ಕತೆ ಏನು ಅಂತ ನೋಡೋಣ. ಚಿತ್ರದ ಕತೆ ಒಂದು ಪತ್ರಕರ್ತ ಅಲಕ್ ಅಂದ್ರೆ Ayushman kuran ಸುತ್ತ ಸುತ್ತುತ್ತದೆ. ಇವನು ಅಚಾನಕ್ ಆಗಿ ಒಬ್ಬ ನಿಗೂಢ ಮಹಿಳೆ ಅಂದ್ರೆ ತಡಕ, ತಡಕ ಅಂತ ಹೇಳಿದ್ರೆ rashmika mandanna ಅವರನ್ನ ಭೇಟಿ ಮಾಡ್ತಾನೆ ಮತ್ತು ನಂತರ ಬೇತಾಳ ಎಂಬ ರಕ್ತ ಪಿಪಾಸು ಪ್ರಾಣಿಯಾಗಿ ಬದಲಾಗ್ತಾನೆ. ಬೇತಾಳನಾಗಿ ಬದಲಾದ ಅಲಕ್ ಮಾನವ ಕುಲವನ್ನ ಒಂದು ಪ್ರಾಚೀನ ದುಷ್ಟಶಕ್ತಿಯಿಂದ ಹೇಗೆ ರಕ್ಷಿಸುತ್ತಾನೆ ಅನ್ನೋದೇ thamma ಚಿತ್ರದ one line story. Horror comedy, suspense ಮತ್ತು ಫೋಕ್ಲೋರ್ ಇದೆ ಎಂದು ಹೇಳಲಾಗ್ತದೆ. ಇನ್ನು ಈ ಸಿನಿಮಾದ ಪ್ಲಸ್ ಪಾಯಿಂಟ್ ಕಡೆ ಮಾತಾಡ್ತೀನಿ ಒಂದು ಸಣ್ಣದಾಗಿ. ದೊಡ್ಡ ಮೈನಸ್ ಪಾಯಿಂಟ್ ಬಗ್ಗೆ ಮಾತನಾಡೋ ಮೊದಲು ಒಳ್ಳೆಯ ಅಂಶಗಳನ್ನು ನೋಡೋಣ. ರಶ್ಮಿಕಾ ಮಂದಣ್ಣರವರ ಪಾತ್ರ, ತಡಕ ಪಾತ್ರದಲ್ಲಿ rashmika mandanna ಎದ್ದು ಕಾಣ್ತಾರೆ ಅಂತ ಹೇಳ್ಬೋದು. ಅವರ ನಗು, ಕ್ಯೂಟ್ನೆಸ್, ಎಮೋಷನಲ್ ಸೀನ್ಗಳು ಮನಸ್ಸಿಗೆ ಹತ್ತಿರವಾಗುತ್ತವೆ. ಕಥೆಯ ತಿರುವಿನಲ್ಲಿ ಅವರ ಪಾತ್ರದ ಬದಲಾವಣೆ ಚೆನ್ನಾಗಿದೆ ಅಂತ ಹೇಳ್ಬೋದು. ಇನ್ನು ನವಾಜುದ್ದೀನ್ ಸಿದ್ದಿಕ್ ಒಂದು ನೆಗೆಟಿವ್ ರೋಲ್ನಲ್ಲಿ ಅವರ ಅಭಿನಯ ಎಂದಿನಂತೆ ಅದ್ಭುತವಾಗಿದೆ ಅಂತ ಹೇಳ್ಬೋದು. ಇನ್ನು ಸಿನಿಮಾಟೋಗ್ರಾಫ್ ಮತ್ತು VFX visuals ತುಂಬಾ ರೀಚ್ ಆಗಿವೆ. ಸಿನಿಮಾಟೋಗ್ರಾಫ್ ಹಾರರ್ ಎಲಿಮೆಂಟ್ಗಳಿಗೆ ಜೀವ ತುಂಬಿದಂತೆ ಇದೆ. ಆದ್ರೆ ಈ ಮೂರು ಪ್ಲಸ್ ಪಾಯಿಂಟ್ ಸಹ ಚಿತ್ರದ ದೊಡ್ಡ ಮೈನಸ್ ಪಾಯಿಂಟ್ ಮುಂದೆ ಮುಸುಕಾಗಿ ಹೋಗುತ್ತದೆ. ಈಗ ನೇರವಾಗಿ ಆ ದೊಡ್ಡ ಲೋಪಕ್ಕೆ ಬರೋಣ. thamma ಚಿತ್ರದ ಅತಿ ದೊಡ್ಡ ಮೈನಸ್ ಪಾಯಿಂಟ್ ಅಂದ್ರೆ ಅದರ ದುರ್ಬಲ ಮತ್ತು ಗೊಂದಲಮಯ ಸ್ಕ್ರಿಪ್ಟ್ ಮತ್ತು ಆಕರ್ಷಣೆ ಇಲ್ಲದ ಅಂತ ಒಂದು ನರೇಶನ್. ಇನ್ನು ಮೊದಲ ಪಾಯಿಂಟ್ಗೆ ಬರ್ತೀನಿ. Failure to balance horror comedy. Horror universe ಹಿಂದಿನ ಚಿತ್ರಗಳಲ್ಲಿ ಕಾಮಿಡಿ ಮತ್ತು ಭಯದ ನಡುವೆ ಒಂದು ಪರಿಪೂರ್ಣ ಸಮತೋಲನವಿತ್ತು. ಆದರೆ thamma ಚಿತ್ರದಲ್ಲಿ ಕಾಮಿಡಿ ಸನ್ನಿವೇಶಗಳು ಫ್ಲಾಟ್ ಆಗಿವೆ ಮತ್ತು ಹಳೆ ಜೋಕ್ಗಳಂತೆ ಅನ್ನಿಸ್ತದೆ. ಒಂದು ಹಂತದ ನಂತರ ಕಾಮಿಡಿ ಬಲವಂತವಾಗಿ ತುರುಕಿದಂತೆ ಭಾಸವಾಗುತ್ತದೆ. ನಗು ಬರುವುದೇ ಇಲ್ಲ. ಹಾರರ್ ಎಲಿಮೆಂಟ್ಗಳು ಸಹ ಅಷ್ಟೊಂದು ಭಯ ಹುಟ್ಟಿಸೋದಿಲ್ಲ. ಕೇವಲ ಸ್ಕ್ರೀಮರ್ಸ್ ಮತ್ತು ದೊಡ್ಡದಾದ ಗ್ರಾಫಿಕ್ಸ್ ಇದೆ. ಆದರೆ ಆಳವಾದ ಭಯದ ವಾತಾವರಣ ಸೃಷ್ಟಿಯಾಗುವುದೇ ಇಲ್ಲ. ಇದು ಹಾರರ್ ಕಾಮಿಡಿಗಿಂತ ಹೆಚ್ಚಾಗಿ ಒಂದು ಕನ್ಫ್ಯೂಸಿಂಗ್ ಫ್ಯಾಂಟಸಿ ಸಿನಿಮಾದಂತೆ ಭಾಸವಾಗುತ್ತದೆ. ಇನ್ನು ಸೆಕೆಂಡ್ ಪಾಯಿಂಟ್, Confusing back story and logic. ಕಥೆಯಲ್ಲಿ ಬೇತಾಳ ಎಂದ್ರೇನು? ಆ ಪ್ರಾಚೀನ ದುಷ್ಟಶಕ್ತಿಯ ಹಿನ್ನೆಲೆ ಏನು? ಇನ್ನು ತಡಕ ಅಂದ್ರೆ ರಶ್ಮಿಕಾ ಕ್ಯಾರೆಕ್ಟರ್ ಮತ್ತು ಅಲಕ್ ನಡುವಿನ ಸಂಪರ್ಕ ಏನು? ಈ ಎಲ್ಲದನ್ನು ಸರಿಯಾದ ಮತ್ತು ಮನವರಿಕೆ ಆಗುವಂತ ಉತ್ತರಗಳು ಸಿಗುವುದೇ ಇಲ್ಲ. ಕತೆ ಒಂದಕ್ಕೊಂದು ಸಂಬಂಧವಿಲ್ಲದ ಘಟನೆಗಳು ಸರಣಿಯಂತೆ ಸಾಗುತ್ತದೆ. ನಿರ್ದೇಶಕರು ಕಥೆಯನ್ನ ನಿಧಾನವಾಗಿ ಕಟ್ಟುವ ಬದಲು ಎಲ್ಲಾ ಮಾಹಿತಿಯನ್ನ ಒಂದೇ ಸಾರಿ ಪ್ರೇಕ್ಷಕರ ಮೇಲೆ ಹೇರಲು ಪ್ರಯತ್ನಿಸಿದ್ದಾರೆ ಅಂತ ಹೇಳ್ಬೋದು. ಇದರಿಂದ ಕತೆ ಅರ್ಥವಾಗದೆ ಪ್ರೇಕ್ಷಕರು ಗೊಂದಲಕ್ಕೊಳಗಾಗುತ್ತಾರೆ. ಇಡೀ ಯೂನಿವರ್ಸ್ಗೆ ಅಡಿಪಾಯ ಹಾಕುವ ಪ್ರಮುಖ ಚಿತ್ರ ಇದಾಗಬೇಕಿತ್ತು, ಆದರೆ ಅದೇ ಅಡಿಪಾಯವೇ ಅಲುಗಾಡುತ್ತಿದೆ. ಇನ್ನು ಅನ್ನೆಸೆಸರಿ ಸಾಂಗ್ಸ್ ಮತ್ತು ಉದ್ದದ ದೃಶ್ಯಗಳು, ಇದು ಬಿಗ್ ಮೈನಸ್ ಪಾಯಿಂಟ್ ಅಂತ ಹೇಳ್ಬೋದು. 10 ನಿಮಿಷ ಹೆಚ್ಚಿರುವ ಯಾವುದೇ ಸಿನಿಮಾವನ್ನ ನಾವು ಕ್ಷಮಿಸಬಹುದು, ಆದರೆ ಇಲ್ಲಿ ಕತೆಗೆ ಯಾವುದೇ ರೀತಿಯ ಸಹಾಯ ಮಾಡದ ಹಾಡುಗಳು ಮತ್ತು ದೃಶ್ಯಗಳು ತುಂಬಿಕೊಂಡಿದ್ದಾವೆ. ನಿರ್ದಿಷ್ಟವಾಗಿ ಹೇಳುವುದಾದರೆ ಫಸ್ಟ್ ಹಾಫ್ ತುಂಬಾ ನಿಧಾನವಾಗಿದೆ. ಇಂಟರ್ವೆಲ್ ಬರುವವರೆಗೂ ಕತೆ ಸ್ಪಷ್ಟವಾಗುವುದೇ ಇಲ್ಲ, ಪ್ರೇಕ್ಷಕರಿಗೆ ಕಥೆಯಲ್ಲಿ ಹಿಡಿತ ಸಿಗುವುದೇ ಇಲ್ಲ. ಮತ್ತು ಇಷ್ಟು ದೊಡ್ಡ ಬಜೆಟ್ನಲ್ಲಿ ದೊಡ್ಡ ತಾರಾಗಣದಲ್ಲಿ ಒಂದು ಬಿಗಿಯಾದ ಸ್ಕ್ರಿಪ್ಟ್ ಯಾಕಿಲ್ಲ ಎಂಬ ಪ್ರಶ್ನೆ ಕಾಡ್ತದೆ. ಇದು ಬಿಟ್ರೆ ಇನ್ನು injustice to Rashmika's character. Rashmika ಮಂದಣ್ಣರವರು ತಮ್ಮ ಪಾತ್ರದಲ್ಲಿ ಚೆನ್ನಾಗಿ ನಟಿಸಿದ್ದಾರೆ, ಆದರೆ ಅವರ ಪಾತ್ರ ವಿನ್ಯಾಸ, ಕ್ಯಾರೆಕ್ಟರೈಸೇಷನ್ ತುಂಬಾನೇ ದುರ್ಬಲವಾಗಿದೆ. ಒಂದು ಕಡೆ ಪ್ರಮುಖ ಪಾತ್ರ ಎನಿಸಿದ್ರು ಮತ್ತೊಂದು ಕಡೆ ಕತೆಗೆ ಬೇಕಾದಾಗ ಮಾತ್ರ ಕಾಣಿಸಿಕೊಳ್ಳುವಂತೆ ಬರೆಯಲಾಗಿದೆ. ಅವರ ಅಭಿನಯಕ್ಕೆ ತಕ್ಕಂತಹ ಬಲವಾದ ಸಂಭಾಷಣೆಗಳು ಸಿಕ್ಕಿಲ್ಲ. ಈ ಮಟ್ಟದ ನಟಿಯನ್ನು ಸರಿಯಾಗಿ ಬಳಸಿಕೊಳ್ಳುವಲ್ಲಿ ಚಿತ್ರತಂಡ ವಿಫಲವಾಗಿದೆ. ಸ್ನೇಹಿತರೆ, ಈ ಚಿತ್ರ ಒಂದು ದೊಡ್ಡ ನಿರಾಶೆ ಎಂದು ಹೇಳ್ಬಹುದು. ಇದು ಹಾರರ್ ಕಾಮಿಡಿ ಯೂನಿವರ್ಸ್ಗೆ ಹೊಸ ದಿಕ್ಕು ಕೊಡಬೇಕಿತ್ತು, ಆದರೆ ಹಳೆಯ ಚಿತ್ರಗಳ ನೆರಳಿನಲ್ಲಿ ಕಳೆದು ಹೋಗಿದೆ ಅಂತ ಹೇಳ್ಬೋದು. ವೀಕೆಂಡ್ಗೆ ಏನಾದರೂ ನೋಡಬೇಕು, ರಶ್ಮಿಕಾ ಮತ್ತು ನವಾಜುದ್ದೀನ್ ಅವರ ಸ್ಕ್ರೀನ್ ಪ್ರೆಸೆನ್ಸ್ಗಾಗಿ ಹೋಗುತ್ತೀನಿ ಅಂದರೆ ಹೋಗ್ಬೋದು. ಆದರೆ ಉತ್ತಮ ಕತೆ ಮತ್ತು ಗಟ್ಟಿಯಾದ ಕಥಾನಕವನ್ನು ನಿರೀಕ್ಷಿಸಬೇಡಿ. ದೊಡ್ಡ ಮೈನಸ್ ಪಾಯಿಂಟ್ ಆದ ಸ್ಕ್ರಿಪ್ಟ್ ಮತ್ತು ನಿರೂಪಣೆ ವೈಫಲ್ಯದಿಂದಾಗಿ. ನನ್ನ ರೇಟಿಂಗ್ 2.5. ಕತೆ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ಹಬ್ಬದ ಸಂಭ್ರಮದಲ್ಲಿ ಒಮ್ಮೆ ನೋಡಬಹುದಾದ ಸಿನಿಮಾ thamma. ಈ ವಿಮರ್ಶೆ ನಿಮಗೆ ಇಷ್ಟ ಆಗಿದೆಯಾ? ನೀವು ಸಿನಿಮಾ ನೋಡಿದ್ದೀರಾ? ನನ್ನ ವಿಮರ್ಶೆಯನ್ನ ಒಪ್ಪುತ್ತೀರಾ? ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಿಮರ್ಶೆ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಮರ್ಶೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.